ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ. ಈ ಮಾತು ಹೇಳಿದ್ದು ಬೇರ್ಯಾರೂ ಅಲ್ಲ, ಕಿಂಗ್ ಕೊಹ್ಲಿ. ಹೌದು, ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಕೊಹ್ಲಿ ಇಂಥದ್ದೊಂದು ಮಾತು ಹೇಳಿದ್ದಾರೆ. ಅದರಲ್ಲೂ ಕನ್ನಡದಲ್ಲೇ ಮಾತನಾಡಿದ ಕೊಹ್ಲಿ ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ ಹೇಳಿಬಿಟ್ಟಿದ್ದಾರೆ. ಈ ಮೂಲಕ ಕಿಂಗ್ ದೊಡ್ಡದೊಂದು ಸೂಚನೆ ಕೊಟ್ಟು ಬಿಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಆರ್ ಸಿ ಬಿಯ ಅನ್ಬಾಕ್ಸ್ ಇವೆಂಟ್ ನಡೆದಿದೆ. ಈ ಇವೆಂಟ್ನಲ್ಲಿ ಆರ್ ಸಿ ಬಿಯ ಜೆರ್ಸಿ ರಿವೀಲ್ ಮಾಡಲಾಗಿದೆ. ಕಳೆದ ಬಾರಿ ಕಪ್ಪು ಹಾಗೆ ಕೆಂಪು ಬಣ್ಣದಿಂದ ಮಿಂಚಿದ್ದ ಆರ್ ಸಿ ಬಿ ಜೆರ್ಸಿ ಈ ಬಾರಿ ನೀಲಿ ಹಾಗೂ ಕೆಂಪು ಬಣ್ಣದಿಂದ ಮಿಂಚಲಿದೆ. ಇನ್ನು ಕೇವಲ ಜೆರ್ಸಿ ಮಾತ್ರ ಬದಲಾಗಿದ್ದಲ್ಲ, ತಂಡದ ಹೆಸರು ಮತ್ತು ಲೋಗೋದಲ್ಲಿ ಕೂಡ ಬದಲಾವಣೆ ಮಾಡಿಕೊಳ್ಳಲಾಗಿದೆ. ಇಲ್ಲಿವರೆಗೆ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಹೇಳ್ತಾ ಇದ್ದ ಆರ್ ಸಿ ಬಿ ಈಗ ಹೆಸರಿನ ಅರ್ಥ ಮಾಡಿಸಿದೆ. ಬ್ಯಾಂಗ್ಳೂರ್ ಅನ್ನುವ ಹೆಸರು ತೆಗೆದು ಅಪ್ಪಟ ಕನ್ನಡದ ಹೆಸರು ಬೆಂಗಳೂರು ಅಂತ ಇಟ್ಟಿದೆ. ಇನ್ಮುಂದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿ ಬದಲಾವಣೆ ಆಗಲಿದೆ. ಇನ್ನು ಕಿಂಗ್ ಕೊಹ್ಲಿ ಮಾತನಾಡುವ ಮೊದಲು ಮೈದಾನದಲ್ಲಿ ಕಿಂಗ್ ಕಿಂಗ್ ಅನ್ನುವ ಘೋಷಣೆ ಮುಗಿಲು ಮುಟ್ಟಿತ್ತು. ಈ ಘೋಷಣೆ ಮಧ್ಯೆ ಕೊಹ್ಲಿ ಮಾತನಾಡೋದು ಕೂಡ ಕಷ್ಟ ಆಗಿತ್ತು. ಆದರೆ ಕಿಂಗ್ ಅದೊಂದು ಮನವಿ ಮಾಡಿದ್ರು. ಮೈದಾನದಲ್ಲಿ ಕಿಂಗ್ ಎಂದು ಕರೆಯಬೇಡಿ, ಕಿಂಗ್ ಎಂದು ಕರೆದರೆ ನನಗೆ ತುಂಬಾ ಮುಜುಗರವಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ದಯವಿಟ್ಟು ನನ್ನನ್ನು ಆ ರೀತಿ ಕರಿಬೇಡಿ ಅಂತ ಕಿಂಗ್ ಕೊಹ್ಲಿ ಮನವಿ ಮಾಡಿದ್ದಾರೆ. ಆದರೆ ಅಭಿಮಾನಿಗಳು ಈ ಮಾತನ್ನ ಕೇಳೋದಕ್ಕೆ ರೆಡಿ ಇಲ್ಲ. ಕ್ರಿಕೆಟ್ ಲೋಕದ ರಾಜನನ್ನ ಕಿಂಗ್ ಅಂತ ಕರೆಯದೆ ಮತ್ಯಾರನ್ನ ಕರಿಬೇಕು ಹೇಳಿ? ಇನ್ನು ಈ ಬಾರಿ ಡಬಲ್ ಖುಷಿ ಕೊಡುವ ಪ್ರಯತ್ನ ಮಾಡ್ತೀವಿ ಅಂತ ಕೊಹ್ಲಿ ಹೇಳಿದ್ದಾರೆ. ಈ ಮಾತಿನ ಅರ್ಥ ನಿಮ್ಗಾಗಿರಬಹುದು. ಹುಡುಗಿಯರು ಈಗಾಗಲೇ ಕಪ್ ಗೆದ್ದಿದ್ದಾರೆ, ನಾವು ಕೂಡ ಕಪ್ ಗೆದ್ದು ಡಬಲ್ ಖುಷಿ ಕೊಡ್ತೀವಿ ಅಂತ ಕೊಹ್ಲಿ ಹೇಳಿದ್ದಾರೆ. ಹೌದು, ಕಳೆದ ಹದಿನಾರು ವರ್ಷಗಳಿಂದ R C B I P L trophy ಗೆದ್ದಿರಲಿಲ್ಲ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹೇಳಿದ್ದೇ ಬಂತು. ಆದರೆ ಕಪ್ ನಮ್ಮದಾಗಿರ್ಲಿಲ್ಲ, ಈಗಲೂ ನಮ್ದಾಗಿಲ್ಲ. ಆದರೆ R C B girls W P L trophy ಗೆದ್ದು ಹದಿನಾರು ವರ್ಷಗಳ ಟ್ರೋಫಿಯ ಬರವನ್ನ ನೀಗಿಸಿದ್ದಾರೆ. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು ಅಂತ ಗರ್ವದಿಂದ ಬೀಗುವಂತೆ ಮಾಡಿದ್ದಾರೆ. ಆರ್ ಸಿ ಬಿ ಹುಡುಗಿಯರು ಕಪ್ ಗೆಲ್ಲುತ್ತಿದ್ದಂತೆ ಆರ್ ಸಿ ಬಿ ಬಾಯ್ಸ್ಗೆ ನಡುಕ ಶುರುವಾಗಿದೆ. ಹದಿನಾರು ವರ್ಷಗಳಿಂದ ಟ್ರೋಫಿ ಗೆಲ್ಲಲಾಗಲಿಲ್ಲ. ಕೇವಲ ಎರಡೇ ವರ್ಷದಲ್ಲಿ ಹುಡುಗಿಯರು ಟ್ರೋಫಿ ಗೆದ್ದಿದ್ದಾರೆ. ಇದನ್ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಟ್ರೋಲ್ ಮಾಡ್ತಾ ಇದ್ದಾರೆ. ನೀವು ಕಪ್ ಗೆಲ್ಲೋದು ಯಾವಾಗ ಅಂತಿದ್ದಾರೆ ಫ್ಯಾನ್ಸ್. ಇದರಿಂದ ನಮ್ಮ ಬಾಯ್ಸ್ಗೆ ಖಂಡಿತವಾಗಿಯೂ ಒತ್ತಡ ಹೆಚ್ಚಿದೆ. ಹೌದು, ಹುಡುಗಿಯರೇನೋ ಟ್ರೋಫಿ ಗೆದ್ದು ಸಂಭ್ರಮಿಸಿದ್ರು. ಆದ್ರೀಗ ಹುಡುಗರಿಗೆ ಒಂದು ರೀತಿಯ ಸಂಕಷ್ಟ. ಹದಿನಾರು ವರ್ಷಗಳಿಂದ I P L trophy ಗೆಲ್ಲದ ಆರ್ ಸಿ ಬಿ ಈ ಬಾರಿ ಚಾಂಪಿಯನ್ ಆಗುವ ಒತ್ತಡದಲ್ಲಿದೆ. ಅದಕ್ಕೆ ಕಾರಣ ಹೆಣ್ಮಕ್ಳು ಚಾಂಪಿಯನ್ ಆಗಿದ್ದು. ಈ ಬಾರಿ R C B boys I P L trophy ಗೆಲ್ಲಲೇಬೇಕಿದೆ.
ಈ ಸಲದ ಆರ್ ಸಿ ಬಿ ತಂಡ ಬಲಿಷ್ಠವಾಗಿದೆ. ಡುಪ್ಲೆಸಿಸ್, ಕೊಹ್ಲಿ, ಮ್ಯಾಕ್ಸ್ವೆಲ್, ರಜತ್ ಪಾಟಿದಾರ್ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಅದಕ್ಕೂ ಮಿಗಿಲಾಗಿ ಕ್ಯಾಮರೂನ್ ಗ್ರೀನ್ ತಂಡದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಶಕ್ತಿಯನ್ನ ಹೆಚ್ಚಿಸಿದ್ದಾರೆ. ಮೂರು ವಿಭಾಗದಲ್ಲೂ ಆರ್ ಸಿ ಬಿ ಸ್ಟ್ರಾಂಗ್ ಆಗಿದ್ದು ಈ ಸಲ ಕಪ್ ನಮ್ದಾಗುವ ಎಲ್ಲ ಸಾಧ್ಯತೆಗಳಿದೆ. ಒಟ್ನಲ್ಲಿ ಈ ಸಲ ಆರ್ ಸಿ ಬಿ ಪ್ರತಿ ಪಂದ್ಯವನ್ನ ಒತ್ತಡದಲ್ಲೇ ಆಡಲಿದೆ. ಐಪಿಎಲ್ನ ಆರಂಭಿಕ ಪಂದ್ಯದಲ್ಲಿ ಆರ್ ಸಿ ಬಿ ಚೆನ್ನೈ ವಿರುದ್ಧ ಕಾದಾಟ ನಡೆಸಲಿದೆ. ಆರಂಭದ ಪಂದ್ಯವನ್ನೇ ಗೆದ್ದು ಬಿಟ್ಟರೆ ಒತ್ತಡ ಕಡಿಮೆಯಾಗಬಹುದು. ಅದೇನೇ ಇರಲಿ, ಈ ಬಾರಿಯ ಜೆರ್ಸಿ ಹೇಗಿದೆ ಕಾಮೆಂಟ್ ಮಾಡಿ.